ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ತರಗತಿ ಅತ್ಯಂತ ವಿಶೇಷವಾಗಿರುವ ತರಗತಿಯಾಗಿರ್ತದೆ. ಯಾಕಂದ್ರೆ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಗಣಿತ ವಿಷಯದ ಸಂಪೂರ್ಣವಾದಂತಹ ವಿವರವಾದಂತಹ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ತೆಗೆದುಕೊಂಡು ಬಂದಿದ್ದೀನಿ. ಆ, ಯಾವ ರೀತಿಯಾಗಿ ಗಣಿತದ ಕಾನ್ಸೆಪ್ಟ್ಗಳನ್ನು ಈ ನಮ್ಮ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಸುವಂತಹ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಕೇಳ್ತಾರ ಬೋರ್ಡ್ ಎಕ್ಸಾಮ್ದವರು ಅನ್ನೋದನ್ನು ನೋಡ್ತಾ ಹೋಗೋಣ. ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಆಗಿರ್ತದೆ. ಎಲ್ಲರೂ ಈ ವಿಡಿಯೋವನ್ನು ತಪ್ಪದೇ ನೋಡಿ ಹಾಗೂ ಆ, ಹೇಳುವಂಥ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಒಂದು ಹಾಳೆಯಲ್ಲಿ ಅಥವಾ ಒಂದು ಬುಕ್ನಲ್ಲಿ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಅರ್ಧವಾರ್ಷಿಕ ಪರೀಕ್ಷೆಗಾಗಿ ಭಾಗ ಒಂದರ ಸಂಪೂರ್ಣ ಪಾಠಗಳ ವಿಶ್ಲೇಷಣೆ ವಿಶೇಷವಾದಂಥ ಸಂಚಿಕೆ. ಒಂದನೇ ಪಾಠದಿಂದ ಹೋಗಿಬಿಡೋಣ, ಲಾಸ್ಟ್ ಪಾಠದ ಮಟನು, ಅಂದರೆ ನಿರ್ದೇಶಾಂಕ ರೇಖಾಗಣಿತ ಮಟನು. ಓಕೆ, ಫಸ್ಟ್ ಲೆಸನ್ ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್. ಯಾವ್ಯಾವ ಕಾನ್ಸೆಪ್ಟ್ ವಾಸ್ತವ ಸಂಖ್ಯೆಗಳು ಒಳಗೊಂಡದ ಅಂತ ನೋಡೋದಾದರೆ, ಫಸ್ಟ್ ಯಾವುದೇ ಒಂದು ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳಿಂದ ಅಪವರ್ತಿಸುವುದು. ಫಾರ್ ಎಕ್ಸಾಂಪಲ್ ಫೋರ್ಟಿ ನಲ್ವತ್ತು ಅಂತ ಕೊಟ್ರಂದ್ರೆ ಅದನ್ನು ಹೆಂಗೆ ಅವ ಅವಿಭಾಜ್ಯ ಅಪವರ್ತನಗಳಿಂದ ಅಪವರ್ತಿಸೋದು ಅನ್ನೋದು ಎಲ್ಲರಿಗೂ ಗೊತ್ತದ. ಅವಿಭಾಜ್ಯ ಅಪವರ್ತನಗಳಂದ್ರೆ ಯಾವ? ಫಸ್ಟ್ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಯಾವ ಅಂದರೆ ಎರಡರಿಂದ ಪ್ರಾರಂಭವಾಗುವಂಥ ಸಂಖ್ಯೆಗಳು ಮತ್ತು ಅದು ಅದರದೇ ಆದಂಥ ಮಗ್ಗಿಯೊಳಗಿರಬೇಕು, ಬಿಟ್ಟರೆ ಒಂದರ ಮಗ್ಗಿಯೊಳಗಿರ್ಬೇಕು, ಬೇರೆ ಬೇರೆ ಮಗ್ಗಿಯೊಳಗೆ ಇರಬಾರ್ದು. ಎರಡಾಗಿರ್ಬೋದು, ಮೂರಾಗಿರ್ಬೋದು, ಐದಾಗಿರ್ಬೋದು, ಓಕೆ, ಏಳಾಗಿರ್ಬೋದು, ಒಂಬತ್ತಾಗಂಗಿಲ್ಲ, ಹ್ಮ್, ಹನ್ನೊಂದು, ಇವೆಲ್ಲವೂ ಕೂಡ ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ಹಿಂಗೆ ನಲ್ವತ್ತನ್ನು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನದಿಂದ ಅಪವರ್ತಿಸೋದು. ಫಾರ್ ಎಕ್ಸಾಂಪಲ್ ನಾವೊಂದು ಮಾಡಿ ತೋರಿಸ್ತಾನೆ. ಫೋರ್ಟಿ ಎರಡು ಇಪ್ಪತ್ತಲೆ ಎರಡು ಹತ್ತಲೆ ಎರಡು ಐದಲೆ ಐದು ಒಂದ್ಲೆ, it means two raise to three into five. This is the answer. ಇದೇ ಥರ ಆನ್ಸರ್ ಆಗಿರ್ತದೆ. ಈ ರೀತಿಯಾಗಿ ಸಂಖ್ಯೆಗಳ ಅಪವರ್ತಿಸುವಿಕೆ. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ನೋಡಿದ್ವು ಅಂದರೆ ಲಸ ಮತ್ತು ಮಸಗಳನ್ನು ತೆಗೆಯುವುದು. ಯಾವುದೇ ಸಂಖ್ಯೆಗಳನ್ನ ಕೊಟ್ಟರೆ ಅದನ್ನು ವಿಭಾಜ್ಯ ಅಪವರ್ತನದಿಂದ ಅಪವರ್ತಿಸಿ ಲಸ ಮತ್ತು ಮಸವನ್ನು ಫೈಂಡ್ ಔಟ್ ಮಾಡೋದು. ಲಸ ಅಂದರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ, ಮಸ ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಓಕೆ, ಇಲ್ಲಿ ಅತಿ ಹೆಚ್ಚಾದಂತಹ ಕಾಮನ್ ಫ್ಯಾಕ್ಟರನ್ನು, ದೊಡ್ಡದಾದಂತಹ ಕಾಮನ್ ಫ್ಯಾಕ್ಟರನ್ನು ತೆಗೆಯುವುದು. ಎರಡು ಸಂಖ್ಯೆಗಳಿಗೆ ಮತ್ತು ಮೂರು ಸಂಖ್ಯೆಗಳಿಗೆ ಕಾನ್ಸೆಪ್ಟ್ ಅದ. ಆಮೇಲೆ ಎರಡು ಸಂಖ್ಯೆಗಳ ಲಸ ಮಸ ಒಂದು ಫಾರ್ಮುಲಾವನ್ನು ಹೊಂದಿದೆ. ಎರಡು ಸಂಖ್ಯೆಗಳ ಗುಣಲಬ್ಧ is equal to ಆ ಸಂಖ್ಯೆಗಳ ಲಸ ಮತ್ತು ಮಸಗಳ ಗುಣಲಬ್ಧವೇ ಆಗಿರ್ತದೆ. ಈ ಬೇಸ್ಮೆಂಟ್ ಮ್ಯಾಗ ಕ್ವಶನ್ ಬರುವಂಥ ಚಾನ್ಸಸ್ ಭಾಳ ಅದ. ಓಕೆ, ನಂತರದ ಕಾನ್ಸೆಪ್ಟ್ ಏನಂದ್ರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದು. ಫಾರ್ ಎಕ್ಸಾಂಪಲ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ರೀತಿಯಾದಂಥ ಕ್ವಶನ್ ಬಂದು ಅಂದ್ರೆ ಇವು ಮೂರು ಮಾರ್ಕಸಿನ ಪ್ರಶ್ನೆಗಳಾಗಿರ್ತಾವೆ. ಇದನ್ನು ಹೊರತುಪಡಿಸಿದ್ರೆ ಇತ್ತೀಚಿನ ಟ್ರೆಂಡ್ ಹೆಂಗೈತೆ ಅಂದ್ರೆ ತ್ರೀ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಫೈವ್ ಪ್ಲಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಟೈಪ್ ಆಫ್ ಕ್ವಶನ್ಸ್ ಈಗ ಇತ್ತೀಚಿನ ಎಕ್ಸಾಮ್ಗಳಲ್ಲಿ two thousand twenty three twenty four ಈ ಎಕ್ಸಾಮ್ಗಳನ್ನ ನೋಡ್ತಾ ಬಂದು ಅಂದ್ರೆ ಇಂಥವುಗಳನ್ನ ಕ್ವಶನ್ ಕೇಳತ್ತಾರ. ಇಂಥ ಕ್ವಶನ್ ಏನಾದರೂ ಬಂದು ಅಂದ್ರೆ ಎರಡು ಮಾರ್ಕ್ಸಿನ ಪ್ರಶ್ನೆಗಳಿವೆಲ್ಲ. ಈ ಎರಡು ಮಾರ್ಕ್ಸಿನ ಪ್ರಶ್ನೆಗಳು, ಮೂರು ಮಾ ಇವೆಲ್ಲವನ್ನು ಸಪ್ರೇಟ್ ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ನೀವು ಈ ಥರದ್ದೆಲ್ಲ ಪೂರ್ತಿಯಾದಂಥ ಆನ್ಸರನ್ನು ನೋಡ್ಬೋದು. ಓಕೆ, ಹಾಗಾದರೆ ಪ್ರಿಯ ವಿದ್ಯಾರ್ಥಿಗಳೇ, ಈ ವಾಸ್ತವ ಸಂಖ್ಯೆಗಳು ಪಾಠದಿಂದ ಏನೇನು ಬರ್ಬೋದು ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳಿಂದ ಅಪವರ್ತಿಸ್ ಕಾನ್ಸೆಪ್ಟ್ ಇದು ಆಲ್ಮೋಸ್ಟ್ ಫಿಕ್ಸ್ ಈ ಕ್ವಶನ್. ಇನ್ನು ಯಾವುದಾದ್ರೂ ಎರಡು ಸಂಖ್ಯೆ ಕೊಟ್ಟ ಆ ಸಂಖ್ಯೆಯ ಮಸ ಕೊಟ್ಟ ಲಸ ಕೇಳೋದು. ಓಕೆ, ಇಲ್ಲಿ ಈ ಫಾರ್ಮುಲಾ ಬೇಸ್ಡ್ ಕ್ವಶನನ್ನು ಫೈ ಇದನ್ನು ಮಾಡೋದು, ಪಿಕ್ ಮಾಡೋದು. ಫಾರ್ ಎಕ್ಸಾಂಪಲ್, ಹನ್ನೆರಡು ಮತ್ತು ಹದಿಮೂರರ ಮಸ ಅ ಒಂದು ಆದರೆ ಲಸ ಅ ಏನು, ಈ ಟೈಪ್ ಆಫ್ ಕ್ವಶನ್ ಕೇಳೋದು. ನೀವು ಅವಾಗ ಲಸ is equal to ಎರಡು ಸಂಖ್ಯೆಗಳ ಗುಣಲಬ್ಧ ಡಿವೈಡೆಡ್ ಬೈ ಮಸ, ಈ ರೀತಿಯಾಗಿ ಕಾನ್ಸೆಪ್ಟನ್ನು ಅಥವಾ ಫಾರ್ಮುಲಾವನ್ನು ರೀಅರೇಂಜ್ಮೆಂಟ್ ಮಾಡಿ ಮಾಡಬಹುದು. ಓಕೆ, ಈ ಪಾಠ ಇಷ್ಟು ಕಾನ್ಸೆಪ್ಟನ್ನು ಒಳಗೊಂಡದ. ಇನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನೋದು two hundred percent fix question. ಎರಡು ಮಾರ್ಕ್ಸಿಗರ ಮೂರು ಮಾರ್ಕ್ಸಿಗರ ಹನ್ ಟೂ ಹಂಡ್ರೆಡ್ ಪರ್ಸೆಂಟ್ ಕೇಳೇ ಕೇಳ್ತಾರೆ, ಇದರ ಬಗ್ಗೆ ಯಾವುದೇ ಡೌಟೇ ಬೇಡ. ಓಕೆ, ನೆಕ್ಸ್ಟ್ ಪಾಠವನ್ನು ನೋಡೋಣ. ಬಹುಪದೋಕ್ತಿಗಳು, one of the very interesting lesson in our mathematics. Polynomials ಅಂತೇಳಿ ಕರಿತೀವಿ. ಫಸ್ಟ್ ಕಾನ್ಸೆಪ್ಟ್ ಏನನ್ನು ಒಂದು ಕೊಂಡು ನೋಡಿದ ಅಥವಾ ಏನನ್ನು ಹೊಂದಿದೆ ಕಾನ್ಸೆಪ್ಟ್ ಅಂತ ನೋಡೋದಾದರೆ, ನಕ್ಷೆಯಲ್ಲಿ ಶೂನ್ಯತೆಯನ್ನು ಕಂಡುಹಿಡಿಯುವುದು. ಅಂದರೆ ಒಂದು ಗ್ರಾಫ್ ಕೊಟ್ಟಿರ್ತಾರೆ ಈ ರೀತಿಯಾಗಿ, ಇದರೊಳಗೆ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೇಳ್ಬೋದು ಒಂದು ಮಾರ್ಕಸಿಗೆ. ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ಎಷ್ಟು ಸತ ರೇಖೆ ಹಾದೋಗಿದೆ ಅವನ್ನ ನಾವು ಶೂನ್ಯತೆ ಅಂಥೇಳಿ ಪರಿಗಣಿಸ್ತೀವಿ. ಓಕೆ, ಇನ್ನು ಡಿಗ್ರಿಯನ್ನು ಬರೆಯುವುದು, ಇದು ಕೂಡ ಒಂದು ಮಾರ್ಕಸಿಗಿರುವಂಥ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್ ಕ್ವಶನ್, ಆಲ್ರೆಡಿ ಭಾಳ ಸತ ಕೇಳಿದ್ದಾರೆ. ಯಾವುದಾದ್ರೂ ಒಂದು ಬಹುಪದೋಕ್ತಿ ಕೊಟ್ಟಿರ್ತಾರೆ, it may be ರೇಖಾತ್ಮಕ, it may be ವರ್ಗ ಅಥವಾ ಘನ ಬಹುಪದೋಕ್ತಿ, ಏನೇ ಆಗಿರ್ಬೋದು. ಆ ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಅಂತ ಕೇಳ್ತಿರ್ತಾರೆ. ಅಥವಾ ಬೇರೆ ಆದಂಥ ಬಹುಪದೋಕ್ತಿ, ದೊಡ್ಡ ಬಹುಪದೋಕ್ತಿ ಕೊಟ್ಟು ಕೂಡ ಡಿಗ್ರಿ ಕೇಳ್ಬೋದು. ಡಿಗ್ರಿ ಅಂದರೆ ಏನು? ಮಹತ್ತಮ ಘಾತ ಸಂಖ್ಯೆ. ಮಹತ್ತಮ ಘಾತ ಸಂಖ್ಯೆ ಅಂದರೆ ಯಾವ ದೊಡ್ಡ ಸಂಖ್ಯೆ ಆದ ಮ್ಯಾಗ ಘಾತಾಂಕದಲ್ಲಿ ಅಂತ ನೋಡಿ ಅದನ್ನು ನಾವು ಬರೆಯೋದು. ಜಸ್ಟ್ ಈಸಿ, ವೆರಿ ಈಸಿ ಡಿಗ್ರಿಯನ್ನು ಫೈಂಡ್ ಔಟ್ ಮಾಡೋದು. ಇನ್ನು ವರ್ಗ ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿದು ಸಹಗುಣಕಗಳೊಂದಿಗೆ ತಾಳೆ ನೋಡಿ ಅಂತ ಕ್ವಶನ್ ಬರ್ತದೆ. It it may be ಇದು ಮೂರು ಮಾರ್ಕ್ಸಿಗೆ ಬರುವಂಥ ಕ್ವಶನ್, ವೆರಿ ಇಂಪಾರ್ಟೆಂಟ್ ಕ್ವಶನ್. ಒಂದು ವರ್ಗ ಸಮೀಕರಣವನ್ನು ಕೊಟ್ಟಿರ್ತಾರೆ, ಅಥವಾ ಸಾರಿ ಒಂದು ವರ್ಗ ಬಹುಪದೋಕ್ತಿಯನ್ನು ಕೊಟ್ಟಿರ್ತಾರೆ. For example x square plus five x plus six ಅಂತ ಅನ್ಕೋಣ. ಇದೊಂದು ವರ್ಗ ಬಹುಪದೋಕ್ತಿ. ಫಸ್ಟ್ ಇದ್ರ ಶೂನ್ಯತೆ ಕಂಡುಹಿಡಿಬೇಕು. ಶೂನ್ಯತೆ ಕಂಡುಹಿಡಿಯೋದು ಮೇ ಬಿ ಎಲ್ಲರಿಗೂ ಆಲ್ರೆಡಿ ಗೊತ್ತಿರ್ತದೆ. ಎ ಬಿ ಸಿಗಳನ್ನು ಫೈಂಡ್ ಔಟ್ ಮಾಡ್ಕೋಬೇಕು ಫಸ್ಟ್, ಆಮೇಲೆ ಎ ಇಂಟು ಸಿ ಮಾಡ್ಕೋಬೇಕು, ಅದನ್ನು ಅಪವರ್ತಿಸಬೇಕು, ಅದು ಮಧ್ಯಪದಕ್ಕೆ ರಿಲೇಟ್ ಆಗಿರಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ ಮಧ್ಯಪದ ಬರೋಂಗಿರಬೇಕು. ಆಮೇಲೆ ಮಧ್ಯಪದದ ವಿಭಜನೆಯನ್ನು ಮಾಡ್ಕೊಂಡು ನಾವು ಶೂನ್ಯತೆಯನ್ನು ಕಂಡುಹಿಡಿತೀವಿ. We get two zeros, ಎರಡು ಶೂನ್ಯತೆಗಳು ಬರ್ತಾವೆ. ಯಾಕೆ ಎರಡು ಶೂನ್ಯತೆ ಅಂದರೆ ವರ್ಗ ಸಮೀಕರಣವನ್ನು ತೆಗೆದುಕೊಂಡಿರ್ತೀವಿ. ಆ ಎರಡು ಶೂನ್ಯತೆಗಳು ಬಂದ ಮ್ಯಾಗ ಸಹಗುಣಕಗಳೊಂದಿಗೆ ತಾಳೆ ನೋಡಿ ಅನ್ನೋ ಕಾನ್ಸೆಪ್ಟ್ ವೆರಿ ಇಂಪಾರ್ಟೆಂಟ್. ಹಾಗಾದ್ರೆ ಸಹಗುಣಕಗಳೊಂದಿಗೆ ತಾಳೆ ನೋಡಿ ಅಂದ್ರೆ ಹೆಂಗೆ? ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ. ನಾವು ಶೂನ್ಯತೆಗಳನ್ನ ಅಲ್ಫಾ ಮತ್ತು ಬೀಟಾ ಅಂತ ಹೇಳಿ ತೆಗೆದುಕೊಂಡ್ರೆ alpha plus beta and alpha into beta. ಶೂನ್ಯತೆಗಳ ಮೊತ್ತ ಸಹಗುಣಕಗಳ ಜೊತೆ ಹೆಂಗೆ ತಾಳೆ ಆಗ್ತ ತಾಳೆ ಆಗ್ತದ ಅಂದ್ರೆ ಮೈನಸ್ ಬಿ ಬೈ ಎ. ಹಾಗೂ ಶೂನ್ಯತೆಗಳ ಗುಣಲಬ್ಧ ಹೆಂಗೆ ತಾಳೆ ಆಗ್ತದ ಅಂದ್ರೆ ಸಿ ಬೈ ಎ. ಈ ರೀತಿಯಾಗಿ ನಾವು ಶೂನ್ಯತೆಗಳ ಕಂಡು ಹಿಡಿದು ಅವುಗಳನ್ನ ಸಹಗುಣಕಗಳ ಜೊತೆ ತಾಳೆ ಕೂಡ ಮಾಡ್ಬೋದು. ಮತ್ತು ಇಲ್ಲಿ ಮೇ ಬಿ ಅಪ್ಲೈಡ್ ಕ್ವಶನ್ಸ್ ಕೂಡ ಬರ್ತಾವೆ, ಇತ್ತೀಚೆಗೆ ಬರ್ತಾ ಇದ್ದಾವೆ. ಅಂದರೆ ಶೂನ್ಯತೆಗಳ ಮೇಗಿಂದ್ರ ಏನಾದರೂ ಕಾನ್ಸೆಪ್ಟನ್ನು ಬಿಲ್ಡ್ ಮಾಡೋದು ಬಟ್ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಅಪ್ಲೈಡ್ ಕ್ವಶನ್ಸ್ ಬಂದ್ರೂ ನೀವು ಸರಿಯಾಗಿ ಒಂದು ಬಿಟ್ಟು ನಾಲ್ಕು ಸತ ಕ್ವಶನನ್ನು ಓದಿ ಏನು ಕೇಳತ್ತ ಅಂದ್ರೆ ಇಲ್ಲೇ ಇರ್ತದೆ, ಒಟ್ಟು ಶೂನ್ಯತೆಯೊಳಗರ ಇರ್ತದೆ, ಸಹಗುಣಕಗಳೊಂದಿಗೆ ಇರ್ತದೆ, ಸಂಬಂಧದೊಂದಿಗೆ ಇರ್ತದೆ. ಅಂದ್ರೆ ಪಾಠ ಭಾಳ ಸಾಂದದ, ನೀವು ಮತ್ತೆ ಬೇರೆ ಬೇರೆ ಥಿಂಕ್ ಮಾಡುವಂಥ ಇದನ್ನು ಮಾಡೋಕೆ ಹೋಗ್ಬೇಡ್ರಿ, ವಿಚಾರನ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅಷ್ಟರೊಳಗೆ ಇರ್ತದೆ, ಸ್ವಲ್ಪ ಅಲ್ಲೇ ಟ್ವಿಸ್ಟ್ ಮಾಡಿರ್ತಾನೆ. ನೀವು ಚೆನ್ನಾಗಿ ಕೂಲಾಗಿ ಕ್ವಶನನ್ನು ಓದಿದ್ರಂದ್ರೆ ಈಸಿಯಾಗಿ ಗೊತ್ತಾಗ್ತದೆ. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಅವರ ಕೊಟ್ಟ ನಿನಗೆ ವರ್ಗ ಬಹುಪದೋಕ್ತಿ ರಚಿಸ್ರ ಅಂತ ಹೇಳ್ತಾರೆ. ನೀವು ಇಲ್ಲಿ ಒಂದು ಫಾರ್ಮುಲಾವನ್ನು ಅಡಾಪ್ಟ್ ಮಾಡ್ಕೋಬಹುದು, ವೆರಿ ಈಸಿಯಾಗಿರುವಂಥ formula. That is x square minus into bracket alpha plus beta of x plus alpha into beta. ಈ ಫಾರ್ಮುಲಾದ ಮೂಲಕ ನೀವು ಶೂನ್ಯತೆಗಳ ಮೊತ್ತ ಐತಂದ್ರೆ ಡೈರೆಕ್ಟ್ ಇಲ್ಲಿ ಅಡಾಪ್ಟ್ ಮಾಡಿರಿ, ಶೂನ್ಯತೆಗಳ ಗುಣಲಬ್ಧ ಐತಂದ್ರೆ ಡೈರೆಕ್ಟ್ ಇಲ್ಲಿ ಅಡಾಪ್ಟ್ ಮಾಡಿ ನೀವು ವರ್ಗ ಸಮೀಕರಣವನ್ನು ಸಾರಿ ವರ್ಗ ಬಹುಪದೋಕ್ತಿಯನ್ನು ಪಡ್ಕೋಬಹುದು. Okay, then next lesson is ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು, pair of linear equations in two variables. ಪಾಠ ಏನನ್ನು ಒಳಗೊಂಡದ? ಪಾಠ ದೊಡ್ಡದದ ನೋಡೋಕೆ, ಬಟ್ ಕಾನ್ಸೆಪ್ಟ್ಗಳು ಸಣ್ಣ ಅದಾವೆ. ಫಸ್ಟ್ ಒನ್ ಆದೇಶ ವಿಧಾನ, ಸಬ್ಸ್ಟಿಟ್ಯೂಷನ್ ಮೆಥಡ್ ಅಂತ ಕರಿತೀವಿ. ಯಾವುದೇ ಒಂದು ಎರಡು ಪೇರ್ ಆಫ್ ಲೀನಿಯರ್ ಇಕ್ವೇಷನ್ಸ್, ಎರಡು ಅಥವಾ ಒಂದು ಜೋಡಿ ರೇಖಾತ್ಮಕ ಸಮೀಕರಣಗಳನ್ನ ಕೊಟ್ರಂದ್ರೆ ಆದೇಶ ವಿಧಾನದಿಂದ ಹೆಂಗೆ ಸಾಲ್ವ್ ಮಾಡೋದು ಅನ್ನೋದನ್ನು ನೀವು ನೋಡಬೇಕಾಗ್ತದೆ. ವೆರಿ ಈಸಿಯೆಸ್ಟ್ ಕಾನ್ಸೆಪ್ಟ್. ಆ್ಯಂಡ್ ವರ್ಜಿಸುವ ವಿಧಾನ, ಇದು ವೆರಿ ವೆರಿ ಈಸಿಯೆಸ್ಟ್ ಕಾನ್ಸೆಪ್ಟ್ ಮತ್ತು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಓಕೆ, ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಜಿಸುವ ವರ್ಜಿಸುವ ವಿಧಾನದ ಮೇಲೆ ಲೆಕ್ಕ ಬಂದ ಬರ್ತದೆ, ಇದ್ರೊಳಗೆ ಯಾವುದೇ ಡೌಟೇ ಬೇಡ. ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಜಿಸುವ ವಿಧಾನದ ಮೇಲೆ ಇರ್ತದೆ. ಇನ್ನು ನಕ್ಷಾ ವಿಧಾನ ಫಾರ್ ಫೋರ್ ಮಾರ್ಕ್ಸ್, ಇದು two marks. Okay, two plus four ಇಲ್ಲಿ ಸಿಕ್ಸ್ ಮಾರ್ಕ್ಸ್ ಬರ್ತಾವೆ. ಇನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವ ರೇಖೆಗಳ ಮ್ಯಾಗ ಒನ್ ಮಾರ್ಕ್ ಕೇಳ್ತಾರೆ, ಸೆವೆನ್ ಮಾರ್ಕ್ಸ್, ಏಳು ಮಾರ್ಕ್ಸನ್ನು ಈ ಪಾಠ ನಿಮ್ಗೆ ತಂದು ಕೊಡ್ತದೆ ವೆರಿ ಈಸಿಲಿ. ಓಕೆ, ನೆಕ್ಸ್ಟ್ ನಕ್ಷಾ ವಿಧಾನ. ನಕ್ಷಾ ವಿಧಾನ ಅಂತೂ ಎಲ್ಲರೂ ಮಾಡಿರ್ತಾರೆ, ಗ್ರಾಫ್ ಹಾಕೋದನ್ನು ಎಲ್ಲರೂ ಪ್ರಾಕ್ಟೀಸ್ ಮಾಡಿರ್ತಾರೆ, ಅದ್ರ ಬಗ್ಗೆ ಏನು ಬೇಡ. ಇನ್ನು ನಕ್ಷೆಯಲ್ಲಿ ಪ್ರತಿನಿಧಿಸುವ ರೇಖೆಗಳು ಅಂದ್ರೆ ಇಲ್ಲಿ ನಾವು ಯಾವುದೇ ಆದರೂ ಜೋಡಿ ಸಮೀಕರಣಗಳನ್ನ ಕೊಟ್ಟು ಅಂದ್ರೆ ಅದನ್ನು first A one A two B one B two C one C two ಅಂತ ಮಾಡ್ತೀವಿ. A one by A two B one by B two and C one by C two, C one by C two ಮಾಡಿದ್ವು ಅಂದ್ರೆ A one by A two is not equal to B one by B two ಅಂದರೆ ಇದು ಪ ನಕ್ಷೆಯಲ್ಲಿ ಛೇದಿಸುವ ರೇಖೆಗಳನ್ನ ಉಂಟು ಮಾಡ್ತಿರ್ತದೆ. ಛೇದಿಸುವ ರೇಖೆಗಳು ಪರಿಹಾರ ಎಷ್ಟಿರ್ತಾವಂದ್ರೆ ಯುನಿಕ್ ಸೊಲ್ಯೂಷನ್, ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ ಇರ್ತದೆ. ಓಕೆ, ಇನ್ನು ಒಂದು ವೇಳೆ A one by A two is equal to, okay, write in this, A one by A two is equal to B one by B two is equal to C one by C two, ಈ ರೀತಿ ಏನಾದರೂ ಜೋಡಿ ಪರಿಹಾರಗಳು ಆಗತ್ತಿದ್ದು ಅಂದ್ರೆ ಈ ಐಕ್ಯಗೊಳ್ಳುವ ರೇಖೆಯನ್ನು ಉಂಟು ಮಾಡ್ತದೆ. ಅಂದ್ರೆ ಒಂದರ ಮ್ಯಾಗ ಒಂದು ಕೋಇನ್ಸಿಡೆಂಟ್ ಲೈನನ್ನು ಉಂಟು ಮಾಡ್ತಿರ್ತದೆ ಐಕ್ಯಗೊಳ್ಳುವ ರೇಖೆಗಳು. ಇವು ಎಷ್ಟು ಪರಿಹಾರ ಹೊಂದಿರ್ತಾವಂದ್ರೆ ಅಪರಿಮಿತ ಪರಿಹಾರ ಅಥವಾ ಅಸಂಖ್ಯಾತ ಪರಿಹಾರಗಳನ್ನ ಹೊಂದಿರ್ತಾವ, ಅವಲಂಬಿತ ಸ್ಥಿರ ಜೋಡಿಗಳಾಗಿರ್ತಾವ. ಓಕೆ, ಇನ್ನು next concept A one by A two is equal to B one by B two is not equal to C one by C two ಇತ್ತಂದ್ರೆ ಇದು ಸಮಾಂತರ ರೇಖೆಗಳನ್ನ ಹೊಂದಿರ್ತದೆ, ಯಾವುದೇ ಪರಿಹಾರ ಇರಂಗಿಲ್ಲ, ಅಸ್ಥಿರ ಜೋಡಿಗಳಾಗಿರ್ತಾವ. ಓಕೆ, ಈ ಕಾನ್ಸೆಪ್ಟ್ ಕೂಡ ವೆರಿ ಇಂಪಾರ್ಟೆಂಟ್. ಈ ಕಾನ್ಸೆಪ್ಟ್ ಬೇಸ್ಡ್ ಟೂ ಮಾರ್ಕ್ಸಿನ ಕ್ವಶನ್ಸ್ಗಳನ್ನ ನಾವು ನೋಡ್ಬೋದು ಅಪ್ಲೈಡ್ ಆಗಿ. ಈ ಕಾನ್ಸೆಪ್ಟ್ ಬೇಸ್ಡ್ ಟೂ ಮಾರ್ಕ್ಸಿನ ಕ್ವಶನ್ಸ್ಗಳು ಕೂಡ ಬರ್ತಾವೆ. ಓಕೆ, ಈ ಇದ್ರ ಮ್ಯಾಗ ಕೂಡ ಗಮನ ಇಟ್ಕೋರಿ, ಅಥವಾ ಈ ಕಾನ್ಸೆಪ್ಟ್ ಬೇಸ್ಡ್ ಒನ್ ಮಾರ್ಕಸಿನ ಕ್ವಶನ್ಸ್ ಕೂಡ ಕೇಳಬಹುದು. ಓಕೆ, ಎಸ್, ಇಷ್ಟು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಹೊಂದಿರುವಂಥ ಪಾಠ. ನೀವು ವರ್ಜಿಸುವ ವಿಧಾನ ಫಿಕ್ಸ್ ಮಾಡ್ಕೋರಿ, ನಕ್ಷಾ ವಿಧಾನ ಫಿಕ್ಸ್ ಮಾಡ್ಕೋರಿ, ನೀವು you will get six marks, ಆರು ಮಾರ್ಕ್ಸ್ಗಳನ್ನ ಇಲ್ಲಿಂದ ಪಡಿತೀರಿ ಈಸಿಯಾಗಿ. ಓಕೆ, ಇನ್ನು ಔಟ್ ಆಫ್ ಔಟ್ ಮಾಡೋರು ಸ್ವಲ್ಪ ಇದ್ರ ಬಗ್ಗೆ ಗಮನ ಕೊಡ್ಬೇಕು ನೀವು. ಯಾವುದು ನಕ್ಷೆಯಲ್ಲಿ ಪ್ರತಿನಿಧಿಸುವ ರೇಖೆಗಳು ವಿತ್ ಅಪ್ಲೈಡ್ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಪಾಠ ವರ್ಗ ಸಮೀಕರಣಗಳು. ಓಕೆ, ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಪಾಠ ವರ್ಗ ಸಮೀಕರಣಗಳು, ಕ್ವಾಡ್ರಾಟಿಕ್ ಇಕ್ವೇಷನ್ಸ್ ಅಂತ ಹೇಳಿ ಕರಿತೀವಿ. ವರ್ಗ ಸಮೀಕರಣದ ಮೂಲ ಪರಿಕಲ್ಪನೆಯನ್ನು ಫಸ್ಟ್ ನಾವು ತೆಗೆದುಕೊಳ್ಬೇಕು. ಯಾವ ರೀತಿ ವರ್ಗ ಸಮೀಕರಣದ ಪರಿಕಲ್ಪನೆ ಅಂತ ನೋಡೋದಾದರೆ, ಫಸ್ಟ್ ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರಿತೀನಿ ನಾನು. X square plus sorry A X square plus B X plus C is equal to zero. This is the standard formation of quadratic equation is equal to zero. Okay, ಇದ್ರೊಳಗೆ ಯಾವ ರೀತಿಯಾಗಿ ನೀವು ಅಂದ್ರೆ ಕೊಟ್ಟಂತಹ ಸಮೀಕರಣ ವರ್ಗ ಸಮೀಕರಣ ಐತೋ ಇಲ್ಲೋ, ಅಥವಾ ಅದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ವರ್ಗ ಸಮೀಕರಣ ಆಗ್ತದೋ ಇಲ್ಲೋ, ಅದ್ರ ಬಗ್ಗೆ ಗಮನ ಇರಬೇಕು. ಇನ್ನು ನೆಕ್ಸ್ಟ್ ಕೊಟ್ಟಂಥ ವರ್ಗ ಸಮೀಕರಣವನ್ನು ಅಪವರ್ತಿಸುವಿಕೆ ವಿಧಾನದ ಮೂಲಕ ಅದರ ಮೂಲಗಳನ್ನು ಕಂಡುಹಿಡಿಯುವುದು. ಹೆಂಗೆ ಬಹುಪದೋಕ್ತಿಯೊಳಗೆ ಶೂನ್ಯತೆಗಳನ್ನ ಕಂಡುಹಿಡಿತವಲ್ಲ, ಸೇಮ್ ಕಾನ್ಸೆಪ್ಟ್ ಇಲ್ಲಿ ಮೂಲಗಳನ್ನ, ಅಲ್ಲಿ ಶೂನ್ಯತೆ ಅಂದರು ಇಲ್ಲಿ ಮೂಲಗಳಂದರು ಇಷ್ಟೇ ಡಿಫ್ರೆನ್ಸ್, ಅದನ್ನು ಬಿಟ್ಟರೆ ಏನೇನು ಡಿಫ್ರೆನ್ಸ್ ಇಲ್ಲ. ಇಲ್ಲಿ ಮೂಲಗಳನ್ನ ಕಂಡುಹಿಡಿಬೇಕು. ಇನ್ನು ಈ ಪಾಠದಲ್ಲಿ ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ ವಾಕ್ಯ ರೂಪದ ಪ್ರಶ್ನೆಗಳು. ಕೆಲವೊಂದಿಷ್ಟು ಸೆಂಟೆನ್ಸ್ ವೈಸ್ ಕ್ವಶನ್ಸ್ಗಳು ಅಥವಾ ವಾಕ್ಯ ರೂಪದ ಪ್ರಶ್ನೆಗಳೇನು ಬರ್ತಾವಲ್ಲ, ಆ ಪ್ರಶ್ನೆಗಳನ್ನ ನೀವು ಬಿಡ್ಸಕ್ಕೆ ಕಲಿಕೋರಿ. ಯಾಕಂದ್ರೆ ಇಲ್ಲಿ ಮೋರ್ ನಾವು ಇಂಪಾರ್ಟೆನ್ಸ್ ಕೊಡೋದು ಅವಕ್ಕೆ ತ್ರೀ ಆರ್ ಫೋರ್ ಮಾರ್ಕ್ಸಿಗೆ ವಾಕ್ಯ ರೂಪದ ಪ್ರಶ್ನೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತದೆ. ಅದು ಅರ್ಧ ವಾರ್ಷಿಕ ಅಂದ್ರೆ ಇನ್ನೂ ಜಾಸ್ತಿ ಇರುವಂಥ ಕಾನ್ಸೆಪ್ಟ್ ಜ ಇದನ್ನದ. ಯಾಕಂದರೆ ಇಷ್ಟು ಏಳ ಪಾಠವನ್ನು ಸಾರಿ ಈ ಇಷ್ಟ ಪಾಠವನ್ನು ಅವ್ರು ಕವರ್ ಮಾಡಬೇಕಲ್ಲ, ಹಾಗಾಗಿ ಇನ್ನೂ ಜಾಸ್ತಿ ಇರ್ತವೆ.
ಇನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ನಾವು ಪೂರ್ತಿಯಾಗಿ ಹದಿನಾಲ್ಕು ಪಾಠಗಳನ್ನ ನೋಡಿದಾಗ ಮೇ ಬಿ ಕಡಿಮೆ ಬರ್ಬೋದು, ಕಡಿಮೆ ಮೀನ್ಸ್ ಒಂದು ಬರ್ಬೋದು. ಇಲ್ಲಿ ಏಳು ಪಾಠಗಳನ್ನ ಕನ್ಸಿಡರ್ ಮಾಡಿದಾಗ ಎರಡು ಬರುವಂಥ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ನೀವು ಈ ಪಾಠದ ಮ್ಯಾಗ ಭಾಳ ಅಂದ್ರೆ ಭಾಳ ಗಮನವನ್ನು ಹರಿಸ್ಬೇಕಾಗ್ತದೆ, ಅಭ್ಯಾಸವನ್ನು ಮಾಡಬೇಕು. ಈ ವಾಕ್ಯ ರೂಪದ ಪ್ರಶ್ನೆಗಳನ್ನ ನೋಡ್ಕೋರಿ. ಇನ್ನು ನೆಕ್ಸ್ಟ್ ಶೋಧಕ ಕಂಡುಹಿಡಿದು ಮೂಲಗಳ ಸ್ವಭಾವ ಬರೆಯುವುದು, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಶೋಧಕದ ಫಾರ್ಮೇಷನ್ ಏನಾಗಿರ್ತದೆ? B square minus four A C. B square minus four A C four A C ಇದೇನಾದರೂ ಝೀರೋಕ್ಕಿಂತ ಕಡಿಮೆ ಇತ್ತು ಅಂದ್ರೆ ಯಾವುದೇ ಮೂಲಗಳು ಇರುವುದಿಲ್ಲ ವರ್ಗ ಸಮೀಕರಣಕ್ಕೆ. ಝೀರೋಕ್ಕಿಂತ ಹೆಚ್ಚಿತ್ತು ಅಂದರೆ, ಧನಾತ್ಮಕವಾಗಿತ್ತು ಅಂದ್ರೆ ವಾಸ್ತವ ಮತ್ತು ಭಿನ್ನ ಮೂಲಗಳು ಇರ್ತಾವೆ. ಝೀರೋಕ್ಕೆ ಸಮಾನ ಆಗಿತ್ತು ಅಂದ್ರೆ ಏನಾಗಿರ್ತದೆ? ಸಮನಾದ ಮೂಲಗಳನ್ನ ಹೊಂದಿರ್ತದೆ. ಈ ಕಾನ್ಸೆಪ್ಟ್ ಬಗ್ಗೆ ಕೂಡ ಅರಿವಿರಬೇಕು. ಇನ್ನು ಸಮನಾದ ಮೂಲಗಳ ಮ್ಯಾಗ ಮತ್ತೆ ಅಪ್ಲೈಡ್ ಕ್ವಶನ್ಸನ್ನು ತೆಗಿತಾರೆ. ಅಂದ್ರೆ ಮೂಲಗಳು ಸಮನಾಗಿದ್ದರೆ ಅಥವಾ ಶೋಧಕವು ಸಮನಾದ ಮೂಲಗಳನ್ನ ಹೊಂದಿದ್ದರೆ ಇದು ಹೆಂಗೆ ಅಂದ್ರೆ ವರ್ಗ ಸಮೀಕರಣ ಕೊಟ್ಟ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳನ್ನ ಬಿಲ್ಡ್ ಮಾಡುವಂಥ ಸಾಧ್ಯತೆ ಇರ್ತದೆ. ಅದು ಕೂಡ ಅಪ್ಲೈಡ್ ಕ್ವಶನ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಮೋಸ್ಟ್ ಅಪ್ಲೈಡ್ ಕ್ವಶನ್ಸ್ ಇರುವಂಥ ಪಾಠ ಅಂದರೆ ಸಮಾಂತರ ಶ್ರೇಣಿಗಳು. ಸಮಾಂತರ ಶ್ರೇಣಿಗಳು ಏನೇನು ಕಾನ್ಸೆಪ್ಟನ್ನು, ಅರ್ಥಮೆಟಿಕ್ ಪ್ರೋಗ್ರೆಷನ್ಸ್ ಏನ ಏನೇನು ಕಾನ್ಸೆಪ್ಟನ್ನು ಹೊಂದೈತೆ ಅನ್ನೋದು ನೋಡೋದಾದರೆ, ಮೊದಲನೇ ಪದವನ್ನು ಫೈಂಡ್ ಔಟ್ ಮಾಡೋದು ಹಾಗೂ ಅದರ ಜೊತೆ ಸಾಮಾನ್ಯ ವ್ಯತ್ಯಾಸವನ್ನು ಫೈಂಡ್ ಔಟ್ ಮಾಡೋದಾಗಿರ್ಬೋದು. ಇದೆಲ್ಲರಿಗೂ ನಾರ್ಮಲಿ ಬರ್ತದೆ. ಇನ್ನು ಸಮಾಂತರ ಶ್ರೇಣಿ ಆದರ್ಶ ರೂಪ, ಆದರ್ಶ ರೂಪ ಮೀನ್ಸ್ ಜನರಲ್ ಫಾರ್ಮೇಷನ್ ಕೇಳ್ತಿರ್ತಾರೆ. A, A plus D, A plus two D, ಈ ಟೈಪ್ ಆಫ್ ಕ್ವಶನ್ಸ್ಗಳನ್ನ ನಾವು ನೋಡ್ಬೋದು. ಆಮೇಲೆ ಇದು ಅಪ್ಲೈಡ್ ಕ್ವಶನ್ಸ್ಗಳಲ್ಲಿ ಬೇರೆ ವೆರಿ ಹೆಲ್ಪ್ ಆಗ್ತದೆ ಈ ಟೈಪ್ ಆಫ್ ಕ್ವಶನ್ಸ್ಗಳು. ಇನ್ನು ಎರಡನೇ ಪದ ಕಂಡುಹಿಡಿಯುವುದು, ಇದಂತೂ ಎಲ್ಲರೂ ಮಾಡ್ತಾರೆ. A N N is equal to A plus N minus one into D. Okay, ಅಂದ್ರೆ ಯಾವುದೋ ಒಂದು ಸಮಾಂತರ ಶ್ರೇಣಿ ಕೊಟ್ಟು, for example three six nine so on, ಈ ಸಮಾಂತರ ಶ್ರೇಣಿ ಕೊಟ್ಟು ಇದರ ಮೂವತ್ತನೇ ಪದ ಕಂಡುಹಿಡೀರಿ, ಇದರ ಐವತ್ತನೇ ಪದ ಕಂಡುಹಿಡೀರಿ, ಇಂಥ ಪ್ರಶ್ನೆಗಳು ಬಂದು ಅಂದ್ರೆ ಬಂದು ಅಂದ್ರೆ ಮೀನ್ಸ್ ಬರತ್ತವ ಹಂಡ್ರೆಡ್ ಪರ್ಸೆಂಟ್ ಟೂ ಮಾರ್ಕ್ಸಿಗೆ. ಈ ಕ್ವಶನ್ಸ್ಗಳನ್ನ ನೀವು ಪ್ರಿಪೇರ್ ಆಗೋದು ಭಾಳ ಒಳ್ಳೆಯದು. ಓಕೆ, ಇನ್ನು ನೆಕ್ಸ್ಟ್ ಸಮಾಂತರ ಶ್ರೇಣಿಯಲ್ಲಿನ ಪದಗಳ ಸಂಖ್ಯೆಯನ್ನು ಕಂಡುಹಿಡಿಯೋದು, ಇದು ಕೂಡ ಇದಕ್ಕೆ ರಿಲೇಟ್ ಆಗಿರುವಂಥ ಕಾನ್ಸೆಪ್ಟೇ ಆಗಿರ್ತದೆ. ಅಂದರೆ ಹೆಂಗೆ ಕೇಳ್ತಾರಂದ್ರೆ, ಫಾರ್ ಎಕ್ಸಾಂಪಲ್ ಎರಡು ನಾಲ್ಕು ಆರು ಎಂಟು ಸೋ ಆನ್ ಈ ಸಮಾಂತರ ಶ್ರೇಣಿಯಲ್ಲಿ ಎಪ್ಪತ್ತೆಂಟು ಎಂಬುದು ಎಷ್ಟನೇ ಪದ ಆಗಿರ್ಬೋದು, ಹ್ಞೂ ಎಂಬತ್ನಾಲ್ಕು ಅನ್ನೋದು ಎಷ್ಟನೇ ಪದ, ಅಂದರೆ ಈ ಟೈಪ್ ಆಫ್ ಕ್ವಶನ್ಸ್ಗಳನ್ನ ಕೇಳುವಂಥ ಸಾಧ್ಯತೆ ಇರ್ತೈತಿ. ಅಥವಾ ಪರಿಮಿತ ಸಮಾಂತರ ಶ್ರೇಣಿಯನ್ನು ಕೊಟ್ಟ, ಅಂದ್ರೆ ಕೊನೆಯ ಸಂಖ್ಯೆಯನ್ನು ಕೊಟ್ಟ ಈ ಸಮಾಂತರ ಶ್ರೇಣಿಯ ಪದಗಳ ಸಂಖ್ಯೆ ಎಷ್ಟು ಅಂತ ಕೇಳುವಂಥ ಚಾನ್ಸಸ್ ಇರ್ತದೆ. ಈ ಟೈಪ್ ಆಫ್ ಕ್ವಶನ್ಸನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ is N ಪದಗಳವರೆಗಿನ ಮೊತ್ತ, ಅಂದರೆ ಎಸ್ ಎನ್ ಫೈಂಡ್ ಔಟ್ ಮಾಡೋದು. S N is equal to N by two into bracket two A plus N minus one into D. Okay, ಈ ಫಾರ್ಮುಲಾ ಹಚ್ಚಿ ನೀವು ಪದಗಳ ಮೊತ್ತವನ್ನು ಕಂಡುಹಿಡಿಯೋದು. ಪದಗಳ ಮೊತ್ತ ಅಂದರೆ ಏನು ರೀ ಸರ್ ಅಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಸಮಾಂತರ ಶ್ರೇಣಿನ ಕೊಟ್ಟಿರ್ತಾನೆ, two comma four comma six comma eight so on ಸಮಾಂತರ ಶ್ರೇಣಿ ರಚನೆ ಆಯಿತು. ಎರಡು ನಾಲ್ಕು ಆರು ಎಂಟು ಸಮಾಂತರ ಶ್ರೇಣಿ. ಈ ಸಮಾಂತರ ಶ್ರೇಣಿಯ ಮೂವತ್ತು ಪದಗಳವರೆಗಿನ ಮೊತ್ತ ಏನ, ಈ ಸಮಾಂತರ ಶ್ರೇಣಿಯ ನೂರ ಹನ್ನೊಂದು ಪದಗಳವರೆಗಿನ ಮೊತ್ತ ಏನ, ಈ ರೀತಿಯಾದಂಥ ಕ್ವಶನ್ಸ್ಗಳನ್ನ ನೀವು ಈಸಿಯಾಗಿ ಸಾಲ್ವ್ ಮಾಡಬಹುದು. ಮತ್ತು ಕೊನೆಯ ಸಂಖ್ಯೆ ಏನಾದರೂ ಗೊತ್ತಿತ್ತಂದ್ರೆ ಫಾರ್ಮುಲಾವನ್ನು ಇನ್ನೂ ಸಣ್ಣದು ಮಾಡ್ಕೋಬಹುದು. For example S N is equal to N by two into bracket A plus last term ಅಥವಾ ಎ ಪ್ಲಸ್ ಎ ಎನ್ ಅಥವಾ ಎ ಪ್ಲಸ್ ಎಲ್ ಅಂತ ಹಚ್ಚಿ ಈ ಕಾನ್ಸೆಪ್ಟನ್ನು ಬಿಲ್ಡ್ ಮಾಡಿಕೊಂಡು ನೀವು ಆನ್ಸರನ್ನು ಪಡಿಬಹುದು. ಓಕೆ, ಇನ್ನು ಕೆಲವೊಂದಿಷ್ಟು ಟೂ ಮಾರ್ಕ್ಸಿಗೆ ಏನು ಕೇಳ್ಬೋದು ಅಂದ್ರೆ ಮೊದಲ ಸ್ವಾಭಾವಿಕ ಸಂಖ್ಯೆಗಳ, ಸಮ ಸಂಖ್ಯೆಗಳ, ಬೆಸ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡೀರಿ ಅಂತ ಕೇಳ್ಬೋದು. ಮೊದಲ ಐವತ್ತು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ, ಮೊದಲ ಮೂವತ್ತು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ, ಇದು ಒಂದು ಮಾರ್ಕ್ಸಿಗೂ ಕೇಳ್ಬೋದು ಅಥವಾ ಎರಡು ಮಾರ್ಕ್ಸಿಗೂ ಕೇಳ್ಬೋದು. ಇಲ್ಲಿ ಏನು ಮಾಡ್ಬೋದು ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂದರೆ N into bracket N plus one divided by two ಈ ಫಾರ್ಮುಲಾ ಹಚ್ಚಿರಿ. ಸಮ ಸಂಖ್ಯೆಗಳ ಮೊತ್ತ ಅಂದರೆ N into bracket N plus one formula ಹಚ್ಚಿರಿ. ಬೆಸ ಸಂಖ್ಯೆಗಳ ಮೊತ್ತ ಅಂದರೆ ಎನ್ ಸ್ಕ್ವೇರ್ ಫಾರ್ಮುಲಾ ಹಚ್ಚಿ. ಫಾರ್ ಎಕ್ಸಾಂಪಲ್ ಮೊದಲ ಹತ್ತು ಬೆಸ ಸಂಖ್ಯೆಗಳ ಮೊತ್ತ ಅಂದರೆ ಹತ್ತರ ಸ್ಕ್ವೇರ್, ಹತ್ತರ ಸ್ಕ್ವೇರ್ ಏನು ನೂರು, ನೂರು ಅನ್ನೋದು ಇದರ ಆನ್ಸರ್ ಆಗಿರ್ತದೆ. ಈ ರೀತಿ ನೀವು ಇದನ್ನು ಪಡ್ಕೋಬಹುದು. ಇನ್ನು ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ ಸಮಾಂತರ ಶ್ರೇಣಿಯೊಳಗೆ ಅನ್ವಯಿಕ ಪ್ರಶ್ನೆಗಳು. ಸಮಾಂತರ ಶ್ರೇಣಿಯ ಮೊದಲನೇ ಪದ ಕೊಟ್ಟು ಐದನೇ ಪದ ನಾಲ್ಕನೇ ಪದದ ಮೂರರಷ್ಟಿದೆ, ಈ ಟೈಪ್ ಆಫ್ ಕ್ವಶನ್ಸ್ ಆಗಿರ್ಬೋದು. ಮೊದಲ ಮೂರು ಪದಗಳ ಮೊತ್ತ ಇಪ್ಪತ್ನಾಲ್ಕು, ಹಾಗಾದರೆ ಅವುಗಳ ವರ್ಗಗಳ ಮೊತ್ತ, ಈ ಟೈಪ್ ಕ್ವಶನ್ಸ್ ಆಗಿರ್ಬೋದು. ಹಲವಾರು ಟೈಪ್ ಆಫ್ ಕ್ವಶನ್ಸ್ ಬರ್ತಾವೆ, ಇದೇ ಟೈಪ್ ಇದೇ ಟೈಪ್ ಅಂತೆಲ್ಲ ಹೊಸ ಹೊಸ ಟೈಪ್ ಕ್ವಶನ್ಸ್ ಬರ್ತಿರ್ತಾವೆ. ಆಮೇಲೆ ಟೋಟಲ್ ಮೊತ್ತಗಳನ್ನ ಮಾಡಿದಾಗ ಮೊದಲ ಹತ್ತು ಪದಗಳ ಮೊತ್ತ ಅಂತ ಕೊಟ್ಟಿರ್ತಾನೆ, ಆಮೇಲೆ ಮೊದಲ ಒಂಬತ್ತು ಪದಗಳ ಮೊತ್ತ ಅಂತ ಕೊಟ್ಟಿರ್ತಾನೆ. ಅವಾಗ ನಮಗೆ ಎ ಎನ್ನನ್ನು ಫೈಂಡ್ ಔಟ್ ಮಾಡೋ ಹಂಗೆ ಹಲವಾರು ಟೈಪ್ ಆಫ್ ಕ್ವಶನ್ಸ್ಗಳನ್ನ ಇಲ್ಲಿ ರೈಸ್ ಮಾಡುವಂಥ ಸಾಧ್ಯತೆ ಐತಿ. ಇದು ನಾಲ್ಕು ಮಾರ್ಕಸ್ಸಿಗೆ ಅನ್ವಯಿಕ ಪ್ರಶ್ನೆ ನೀವು ಎಕ್ಸಾಮಿನೇಷನ್ದಾಗ ನೋಡ್ತೀರಿ ಫಾರ್ ಫೋರ್ ಮಾರ್ಕ್ಸ್. ಇನ್ನು ಎನ್ನನೇ ಪದ ಕಂಡುಹಿಡಿದು ಫಾರ್ ಟೂ ಮಾರ್ಕ್ಸ್, ಇದು ಪದಗಳ ಸಂಖ್ಯೆ ಕಂಡುಹಿಡಿದು ಇದು ಕೂಡ ಟೂ ಮಾರ್ಕ್ಸ್, ಪದಗಳವರೆಗಿನ ಮೊತ್ತ ಕಂಡುಹಿಡಿದು ಕೂಡ ಟೂ ಮಾರ್ಕ್ಸ್. ಓಕೆ, ಈ ಸಲ ಈ ಪಾಠದಿಂದ ಇನ್ನೂ ಹೆಚ್ಚಾಗಿ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಕೋಬಹುದು. ಅರ್ಧ ವಾರ್ಷಿಕ ಅಂತಲೇ ಹದಿಮೂರರಿಂದ ಹದಿನಾಲ್ಕು ಪ್ರಶ್ನೆಗಳ ಹದಿನಾಲ್ಕು ಮಾರ್ಕ್ಸ್ಗಳನ್ನ ತೆಗೆಯುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ಇಲ್ಲಿ ಅಪ್ಲೈಡ್ ಕ್ವಶನ್ಸನ್ನು ಹೆಚ್ಚಿಗೆ ಕೇಳುವಂಥ ಚಾನ್ಸ್ ಕೂಡ ಇರ್ತದೆ. ಅಪ್ಲೈಡ್ ಕ್ವಶನ್ಸ್ ಮ್ಯಾಗ ನೀವು ಭಾಳ ಗಮನ ಕೊಡಬೇಕು. ಸಮಾಂತರ ಶ್ರೇಣಿಯ ಅನ್ವಯಿಕ ಪ್ರಶ್ನೆಗಳು ಅಂತ ನಾನೇ ವಿಡಿಯೋ ಮಾಡಿದ್ದೀನಿ, ನೀವು ಹೋಗಿ ನನ್ನ ಪ್ಲೇಲಿಸ್ಟ್ ಅಥವಾ ನನ್ನ ವಿಡಿಯೋಸ್ ಲಿಸ್ಟನ್ನು ನೋಡಿದರೆ ಅಲ್ಲಿ ನಿಮಗೆ ಸಿಗ್ತದೆ. ಇನ್ನು ನೆಕ್ಸ್ಟ್ ಪಾಠ ತ್ರಿಭುಜಗಳು, ಟ್ರಯಾಂಗಲ್ಸ್. ಏನು ತ್ರಿಭುಜಗಳು ಏನು ಹೇಳ್ತದ? ಫಸ್ಟ್ ಕಾನ್ಸೆಪ್ಟ್ ಥೇಲ್ಸನ ಪ್ರಮೇಯ. ಓಕೆ, ಇದಕ್ಕಿಂತ ಮೊದಲ ಸಮರೂಪಿ ತ್ರಿಭುಜಗಳು ಮತ್ತು ಸರ್ವಸಮ ತ್ರಿಭುಜಗಳ ಬಗ್ಗೆ ಕಾನ್ಸೆಪ್ಟ್ ಹೇಳ್ತದೆ. ಸಮರೂಪಿ ಅಂದರೆ ಏನು? ಆಕಾರದಲ್ಲಿ ಒಂದೇ ಆಗಿದ್ದು ಗಾತ್ರದಲ್ಲಿ ವಿಭಿನ್ನವಾಗಿರುವ ಆಕೃತಿಗಳನ್ನ ಸಮರೂಪಿ ಆಕೃತಿಗಳು ಅಂತೇಳಿ ಕರಿತೀವಿ. ಸರ್ವಸಮ ಅಂದರೆ ಆಕಾರದಲ್ಲೂ ಒಂದೇ ಆಗಿರಬೇಕು, ಗಾತ್ರದಲ್ಲೂ ಒಂದೇ ಆಗಿರಬೇಕು, same as it is same ಇರಬೇಕು, ಅಂಥವುಗಳನ್ನ ಸರ್ವಸಮ. ಸರ್ವಸಮ ಮೀನ್ಸ್ ಸರ್ವವೂ ಸಮ, ಬಾಹುಗಳು ಸಮ ಆಗಿರಬೇಕು, ಕೋನಗಳು ಸಮ ಆಗಿರಬೇಕು. ಬಟ್ ಸಮರೂಪತೆ ಏನು ಹೇಳ್ತದ ಅಂದ್ರೆ ತ್ರಿಭುಜಗಳಿಗೆ ಸಂಬಂಧಪಟ್ಟಂಗೆ ಅಥವಾ ಆಕೃತಿಗಳಿಗೆ ಸಂಬಂಧಪಟ್ಟಂಗೆ ಕೋನಗಳು ಸಮವಾಗಿರಬೇಕು, ಬಾಹುಗಳು ಸಮಾನುಪಾತದಲ್ಲಿರಬೇಕು. ಅಂದರೆ ತ್ರಿಭುಜಗಳ ಸರ್ವಸಮತೆ ನಿಯಮವನ್ನು ಸಾರಿ ತ್ರಿಭುಜಗಳ ಸಮರೂಪತೆ ನಿಯಮವನ್ನು ಬರೆಯಿರಿ ಅಂದರೆ ನೀವೇನು ಬರಿಬೇಕು ಅಂದರೆ, ಎರಡು ತ್ರಿಭುಜದಲ್ಲಿ ಸಮಕೋನೀಯವಾಗಿದೆ ಅಥವಾ ಎರಡು ತ್ರಿಭುಜಗಳು ಸಮಕೋನೀಯವಾಗಿದ್ದರೆ ಅಥವಾ ಎರಡು ತ್ರಿಭುಜಗಳು ಸಮಕೋನವನ್ನು ಹೊಂದಿದ್ದು ಹೊಂದಿದ್ದು ಅವುಗಳ ಬಾಹುಗಳು ಸಮಾನುಪಾತದಲ್ಲಿ ಇರುತ್ತವೆ, ಅಂಥ ತ್ರಿಭುಜಗಳನ್ನ ನಾವು ಸಮರೂಪ ತ್ರಿಭುಜಗಳು ಅಂತೇಳಿ ಕರಿತೀವಿ. ಓಕೆ, ಈ ಕಾನ್ಸೆಪ್ಟನ್ನು ಬಿಟ್ಟು ಅಂದರೆ ನಾವು ಡೈರೆಕ್ಟ್ ಥೇಲ್ಸ್ನ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯಕ್ಕೆ ಹೋಗ್ತೀವಿ. ಈ ಪ್ರಮೇಯವನ್ನು ನಾ ಆಲ್ರೆಡಿ ಹೋದ ವಿಡಿಯೋದಾಗೆಲ್ಲ ಬಿಡಿಸಿದ್ದಾನೆ. ಕಾನ್ಸೆಪ್ಟ್ ಏನು ಹೇಳ್ತದೆ ಅಂದ್ರೆ, ಸ್ಟೇಟ್ಮೆಂಟ್ ಏನು ಹೇಳ್ತದೆ ಅಂದ್ರೆ, ಒಂದು ತ್ರಿಭುಜದಲ್ಲಿ ಯಾವುದೇ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆಯು ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ ಅಂತ ಹೇಳ್ತದೆ. ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ರಿ. ಪ್ರಮೇಯ ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತಾರೆ, ನಾನು ನಾನು ಅನ್ಕೊಂಡೀನಿ ಎಲ್ಲರೂ ಪ್ರಾಕ್ಟೀಸ್ ಮಾಡಿರ್ತಾರೆ, don't worry, ಬಿಡಿಸ್ರಿ. ನಾಲ್ಕು ಮಾರ್ಕ್ಸಿಗಂತೂ ಇದ್ದೇ ಇರ್ತದೆ, ಅಥವಾ ಐದು ಮಾರ್ಕ್ಸಿಗೆ ಕೊಡ್ಬೋದು ಈಗ ಅರ್ಧ ವರ್ಷದಲ್ಲಿ. ಇನ್ನು ಕೋಣ ಕೋಣ ಸಮರೂಪತೆ ನಿರ್ಧಾರಕ ಗುಣ ಪ್ರಮೇಯ ಒಂದು ಕೂಡ ಇರ್ತದೆ. ಎರಡು ತ್ರಿಭುಜಗಳು ಸಮಕೋನೀಯವಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತದೆ ಅನ್ನೋದು ಕಾನ್ಸೆಪ್ಟ್. ಈ ಪ್ರಮೇಯವನ್ನು ಕೂಡ ನೀವು ಬಿಡಿಸಿರ್ತೀರಿ, ಈ ಪ್ರಮೇಯ ಕೂಡ ಇಂಪಾರ್ಟೆಂಟ್. ಇನ್ನು ಈ ಎರಡೂ ಪ್ರಮೇಯಗಳಿಗೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತಾವೆ. ಆ ಪ್ರಶ್ನೆಗಳನ್ನ ಫಸ್ಟ್ ಪ್ರಶ್ನೆಗಳನ್ನ ಕೂಲಾಗಿ ಓದ್ಕೋರಿ. ಭಾಳ ಮಂದಿಗೆ ತ್ರಿಭುಜದ ಪಾಠದ ಪ್ರಶ್ನೆಗಳಂದ್ರೆ ಭಯ ಇರ್ತದೆ. ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಪ್ರಶ್ನೆಯನ್ನು ಸ ಕೂಲಾಗಿ ಓದ್ಕೋಬೇಕು ಫಸ್ಟ್. ಫಸ್ಟ್ ಓದ್ಕೋರಿ, ಆಮೇಲೆ ಅರ್ಥ ಮಾಡ್ಕೋರಿ ಯಾವ ಪ್ರಮೇಯಕ್ಕೆ ಸಂಬಂಧಿಸಿದ ಅಂತ ಅರ್ಥ ಮಾಡ್ಕೊಂಡು ಈಸಿಯಾಗಿ ಅದನ್ನು ಬಿಡಿಸ್ತಾರೆ. ಓಕೆ, ಎರಡು ಮಾರ್ಕ್ಸಿಗೆ ಇಲ್ಲಿ ಕೇಳುವಂಥ ಚಾನ್ಸಸ್ ಇರ್ತದೆ. ಎರಡು ಮಾರ್ಕ್ಸಿಗೆ ಎರಡು ಕ್ವಶನ್ ಕೂಡ ಬರ್ಬೋದು ಈ ಸಲ. ಅಂದರೆ ಅರ್ಧ ವರ್ಷಕ್ಕೆ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಕ್ಕೆ ಬರೋಂಗಿಲ್ಲ. ಬ್ಲೂ ಪ್ರಿಂಟ್ ಯಾವ ರೀತಿ ಆಗಬೇಕಾದ್ರೂ ತಯಾರು ಮಾಡ್ಕೋಬಹುದು ಅವರು. ಹಾಗಾಗಿ ನಾವು ವಾರ್ಷಿಕ ಪರೀಕ್ಷೆ ಬಂದಾಗ ನಿಮ್ಗೆ ಹೇಳ್ತಾನೆ ಎಷ್ಟು ಎಕ್ಸಾಕ್ಟಾಗಿ ಎಷ್ಟು ಬರ್ತದೆ ಏನು ಬರ್ತದೆ ಅಂತೇಳಿ. ಬಟ್ ಇಲ್ಲಿ ಅರ್ಧ ವರ್ಷಕ್ದಾಗ ನಾವು ಎಕ್ಸಾಕ್ಟಾಗಿ ಹೇಳಕ್ಕೆ ಬರೋಂಗಿಲ್ಲ. ಓಕೆ, ಯಾಕಂದರೆ ಇಲ್ಲಿ ಏಳು ಪಾಠಗಳು ಇರ್ತಾವೆ. ಏಳು ಪಾಠದಿದ್ರೆ ಎಂಬತ್ತು ಮಾರ್ಕ್ಸ್ ತೆಗಿತಾರಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ಹೆಚ್ಚು ಹತ್ತಕ್ಕಿಂತ ಹೆಚ್ಚು ಮಾರ್ಕ್ಸ್ಗಳು ಒಂದೊಂದು ಪಾಠದಿಂದ ಬರತಾವು ಅಂಥೇಳಿ. ಎಸ್, ಇನ್ನು next and last concept, last ಪಾಠ ನಿರ್ದೇಶಾಂಕ ರೇಖಾಗಣಿತ, ಕೋಆರ್ಡಿನೇಟ್ ಜಾಮೆಟ್ರಿ. ಕೋಆರ್ಡಿನೇಟ್ ಜಾಮೆಟ್ರಿ ಏನೇನು ಹೇಳ್ತದ ಕಾನ್ಸೆಪ್ಟ? ದೂರಗಳನ್ನ ಕಂಡುಹಿಡಿಯೋದು, ಮೂಲ ಬಿಂದುವಿನಿಂದ ದೂರ, ಅಕ್ಷಗಳಿಂದ ಇರುವ ದೂರ. ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಐತಿ, ವಾಯ್ ಅಕ್ಷದಿಂದ ಎಷ್ಟು ದೂರ ಐತಿ, ಮೂಲ ಬಿಂದುವಿನಿಂದ ಎಷ್ಟು ದೂರ ಐತಿ. ನಾವು ಮೂಲ ಬಿಂದುವಿನಿಂದ ಕಾನ್ಸೆಪ್ಟ್ ತೆಗೆದಾಗ ಪೈಥಾಗೋರಸ್ನ ನಿಯಮವನ್ನು ಅಪ್ಲೈ ಮಾಡ್ತೇವೆ. ಅಕ್ಷಗಳಿಂದ ಕಾನ್ಸೆಪ್ಟನ್ನು ತೆಗೆದಾಗ ಒಂದು ನಿರ್ದೇಶಾಂಕ ಕೊಟ್ರಂದ್ರೆ ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಐತಿ ಅಂದ್ರೆ ವಾಯ್ ನಿರ್ದೇಶಾಂಕವನ್ನು ನೋಡ್ಬೇಕು. ವಾಯ್ ಅಕ್ಷದಿಂದ ಎಷ್ಟು ದೂರ ಐತಿ ಅಂದರೆ ಎಕ್ಸ್ನ ನಿರ್ದೇಶಾಂಕವನ್ನು ನೋಡ್ಬೇಕು. ಮತ್ತು ದೂರವನ್ನು ಎಂದಿಗೂ ಮೈನಸ್ದಾಗ ಇಡಬೇಡ್ರೆ, ಅವು ಮೈನಸ್ದಾಗ ಇದ್ರೂ ಪ್ಲಸ್ದಾಗ ಮಾಡ್ಬೇಕು ನೀವು ಅದನ್ನು. ನಿರ್ದೇಶಾಂಕ ಮೈನಸ್ದಾಗ ಇದ್ರೂ ನೀವು ಇಡುವಾಗ ಪ್ಲಸ್ದಾಗ ಇಡಬೇಕು, ಮಾನಗಳು ಅಂತ ಬರಿಬೇಕು ಮುಂದೆ. ಓಕೆ, ಯಾಕಂದರೆ ದೂರ ಯಾವಾಗಲೂ ಮೈನಸ್ದಾಗ ಇರೋಂಗಿಲ್ಲ, ಕಾಮನ್ ಸೆನ್ಸ್ ಅದು ಅಂತ ತಿಳ್ಕೊಬೇಕಾಗ್ತದೆ. ಇನ್ನು ದೂರ ಸೂತ್ರ ಅಂದ್ರೆ ಕಾರ್ಟೇಶಿಯನ್ ಸಮತಲದಲ್ಲಿ ಎರಡು ಬಿಂದುಗಳ ಅಥವಾ ಎರಡು ಶೃಂಗಗಳ ನಡುವಿನ ದೂರವನ್ನು ಫೈಂಡ್ ಔಟ್ ಮಾಡೋದು. ಫಾರ್ಮುಲಾ ಅದ, ಫಾರ್ಮುಲಾ ಬೇಸ್ಡ್ ಪಾರ್ಟ್ ಇದು. D is equal to root of x two minus x one whole square plus y two minus y one whole square. Okay, ಈ ಫಾರ್ಮುಲಾ ಹಚ್ಚೋದರ ಮೂಲಕ ನೀವು ದೂರ ಸೂತ್ರವನ್ನು ಫೈಂಡ್ ಔಟ್ ಮಾಡೋದು. ಮತ್ತು ಈ ಪಾಠದಾಗ ವೆರಿ ಇಂಪಾರ್ಟೆಂಟ್ ಅಂದ್ರೆ ದೂರ ಸೂತ್ರ for two marks, two hundred percent ಎಕ್ಸಾಮ್ದಾಗ ಇದ್ದ ಇರ್ತದೆ. ಇನ್ನು ಮಧ್ಯಬಿಂದು ಸೂತ್ರ, ಇದು ಕೂಡ ಇಂಪಾರ್ಟೆಂಟ್. ಮಧ್ಯಬಿಂದು ಸೂತ್ರ ಯಾವ ರೀತಿ ಅಪ್ಲೈ ಮಾಡಬೇಕು ಅಂದರೆ x one plus x two divided by two comma y one plus y two divided by two. ಇದು ಮಧ್ಯಬಿಂದು ಸೂತ್ರ ಆಗಿರ್ತದೆ. ಯಾವುದೇ ಎರಡು ಬಿಂದುಗಳ ನಡುವಿನ ರೇಖೆಯ ಮಧ್ಯಬಿಂದುವನ್ನು ಹೆಂಗೆ ಫೈಂಡ್ ಔಟ್ ಮಾಡೋದು, ಒಂದು ಮಧ್ಯಬಿಂದು ನಿರ್ದೇಶಾಂಕ ಬರ್ತದೆ ಇಲ್ಲಿ, ಇದು ಕೂಡ ಇಂಪಾರ್ಟೆಂಟ್. ಇದ್ರ ಮ್ಯಾಗ ಅಪ್ಲೈಡ್ ಕ್ವಶನ್ಸ್ ಕೂಡ ಬರ್ತಾವೆ, ನಾ ಆಮೇಲೆ ಹೇಳ್ತಾನೆ ಅಪ್ಲೈಡ್ ಕ್ವಶನ್ ಯಾವ ರೀತಿ ಇರ್ತಾವಂತ. ಇನ್ನು ನೆಕ್ಸ್ಟ್ ಭಾಗ ಪ್ರಮಾಣದ ಸೂತ್ರ. ಓಕೆ, ಅಂದ್ರೆ ರೇಷೋ ಒಳಗೆ ವಿಭಾಗಿಸೋದು ರೇಖಾಖಂಡವನ್ನು. ಈ ಥರದೊಂದು ಫಾರ್ಮುಲಾ ಏನು ಅಂದ್ರೆ M one x two plus M two x one divided by M one plus M two comma M one M one y two plus M two y one divided by M one plus M two. ಈ ಫಾರ್ಮುಲಾವನ್ನು ಹಚ್ಚೋದರ ಮೂಲಕ ನೀವು ಭಾಗ ಪ್ರಮಾಣದ ಸೂತ್ರವನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಅಂದರೆ ಎರಡು ಬಿಂದುಗಳ ನಡುವಿನ ರೇಖೆಯನ್ನು ಎರಡು ಅನುಪಾತ ಮೂರರಲ್ಲಿ, ಒಂದು ಅನುಪಾತ ಎರಡರಲ್ಲಿ ಹಿಂಗೆ ಹೆಂಗೆ ವಿಭಾಗಿಸೋದು ಅನ್ನೋದು ಭಾಗ ಪ್ರಮಾಣದ ಸೂತ್ರದ ಮೇನ್ ಕಾನ್ಸೆಪ್ಟ್. ಆ ಕಾನ್ಸೆಪ್ಟ್ ಮ್ಯಾಗ ನೀವು ಹೋಗಿ ಇದನ್ನು ಸಾಲ್ವ್ ಔಟ್ ಮಾಡ್ಬೋದು ವೆರಿ ಈಸಿಲಿ. ಇನ್ನು ವೆರಿ ಇಂಟ್ರೆಸ್ಟಿಂಗ್ ಏನು ಅಂದ್ರೆ ಈ ಪಾಠದಲ್ಲಿ ಬರುವಂಥ ಅನ್ವಯಿಕ ಪ್ರಶ್ನೆಗಳು, ಅಪ್ಲೈಡ್ ಕ್ವಶನ್ಸ್. ಅಂದ್ರೆ ಮಧ್ಯಬಿಂದುವಿನ ಸಂಬಂಧಿತ ಅನ್ವಯಿಕ ಕ್ವಶನ್ಗಳು, ದೂರ ಸೂತ್ರದ ಸಂಬಂಧಿತ ಅನ್ವಯಿಕ ಕ್ವಶನ್ಗಳು, ಆಮೇಲೆ ಭಾಗ ಪ್ರಮಾಣದ ಕಾನ್ಸೆಪ್ಟ್ದಿಂದ ಅನ್ವಯಿಕ ಪ್ರಶ್ನೆಗಳು, ಒಂದು ಅಪ್ಲೈಡ್ ಕ್ವಶನ್ಸ್ಗಳನ್ನ ತೆಗೆಯುವಂಥ ಕ್ರಮ ಇರ್ತದೆ. ಆಮೇಲೆ ಮೂರು ಬಿಂದುಗಳನ್ನು ಕೊಟ್ಟು ಇವು ಸರಳ ರೇಖಾಗತವೇ ಅಂತ ನೋಡಂತಿರ್ತಾರೆ. ಆಮೇಲೆ ಒಂದು ತ್ರಿಭುಜವನ್ನು ಕೊಟ್ಟು, ಫಾರ್ ಎಕ್ಸಾಂಪಲ್ ಒಂದು ತ್ರಿಭುಜವನ್ನು ಕೊಟ್ಟ ನಡುಕ ಡಿ ಅನ್ನೋದು ಈ ತ್ರಿಭುಜ ಈ ಎನ ನಿರ್ದೇಶಾಂಕನೂ ಕೊಟ್ಟಿರ್ತಾನು, ಬಿದು ಕೊಟ್ಟಿರ್ತಾನು, ಸಿನೂ ಕೊಟ್ಟಿರ್ತಾನು. ಮೂರದ್ರ ನಿರ್ದೇಶಾಂಕ ಕೊಟ್ಟು ಡಿ ಅನ್ನೋದು ಬಿ ಸಿಯ ಮಧ್ಯಬಿಂದು ಆಗಿರ್ತದೆ, ಎ ಡಿಯ ನಡುವಿನ ದೂರ ಕಂಡುಹಿಡಿ ಅಂತ. ಅಂದ್ರೆ ಫಸ್ಟ್ ನಾವು ಮಧ್ಯಬಿಂದು ಫಾರ್ಮುಲಾ ಹಚ್ಕೊಂಡು ಡಿಯ ನಿರ್ದೇಶಾಂಕ ಕಂಡುಹಿಡಿಬೇಕು. ಆಮೇಲೆ ಎನ ನಿರ್ದೇಶಾಂಕ ಡಿನ ನಿರ್ದೇಶಾಂಕವನ್ನು ಯೂಸ್ ಮಾಡಿ ದೂರ ಸೂತ್ರವನ್ನು ಯೂಸ್ ಮಾಡಿ ದೂರವನ್ನು ಕಂಡುಹಿಡಿಬೇಕು. ಈ ರೀತಿಯಾದಂತಹ ಹೊಸ ಹೊಸ ರೀತಿಯ ಅಪ್ಲೈಡ್ ಕ್ವಶನ್ಸ್ಗಳನ್ನು ಕೂಡ ರೈಸ್ ಮಾಡ್ಬೋದು. ಆಮೇಲೆ ಒಂದು ರೇಖೆಯನ್ನು ಕೊಟ್ಟ ಅದನ್ನು ವಿಭಾಗಿಸಿ ಇದನ್ನು ಇದರ ನಿರ್ದೇಶಾಂಕ ಇದರ ನಿರ್ದೇಶಾಂಕ ಕೊಟ್ಟನು ಮಧ್ಯಬಿಂದುವಿನ ನಿರ್ದೇಶಾಂಕ ಫೈಂಡ್ ಔಟ್ ಮಾಡಿರಿ ಅಂತ ಕೇಳ್ಬೋದು. ಆಮೇಲೆ ಇದನ್ನು ಮತ್ತೆ ಮಧ್ಯದಲ್ಲಿ ವಿಭಾಗಿಸ್ಬೋದು. ಹಲವಾರು ಟೈಪ್ ಆಫ್ ನೀವೇನು ತಿಳ್ಕೊಬೇಕು, ಕಾನ್ಸೆಪ್ಟ್ ದೂರ ಸೂತ್ರದ ಮ್ಯಾಗ, ಮಧ್ಯಬಿಂದುವಿನ ಸೂತ್ರದ ಮ್ಯಾಗ ಮತ್ತು ರೇಷಿಯೋ ಮ್ಯಾಗ ನಿಂತದ ಅನ್ನೋದನ್ನು ಫಸ್ಟ್ ಫೈಂಡ್ ಮಾಡ್ಕೋಬೇಕು. ಮಾಡಿಕೊಂಡು ಆಮೇಲೆ ನೀವು ಈಸಿಯಾಗಿ ಇದನ್ನು ಬಿಡಿಸ್ಕೊತಾ ಹೋಗ್ಬೋದು ವೆರಿ ಈಸಿಯಾಗಿ. ಓಕೆ, ಎಸ್ ವಿದ್ಯಾರ್ಥಿಗಳು, ಇಷ್ಟಾಗಿತ್ತು ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಎಲ್ಲ ಪಾಠಗಳ ಎಲ್ಲ ಕಾನ್ಸೆಪ್ಟನ್ನು ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ.
ಎಲ್ಲ ಪಾಠಗಳು ವೆರಿ ಇಂಪಾರ್ಟೆಂಟ್ ಆದಂಥ ಪಾಠಗಳು. ಹೆಚ್ಚು ನಿಮ್ಮ ಯಾವ ಪಾಠಗಳಿಗೆ ಗಮನ ಕೊಡಬೇಕು ಅಂದ್ರೆ ಅಂದರೆ ಅಪ್ಲೈಡ್ ಕ್ವಶನ್ಸ್ ಬರುವಂಥ ಪಾಠಗಳಿಗೆ ನೀವು ಹೆಚ್ಚಿನ ಗಮನ ಕೊಡಬೇಕು. ಫಾರ್ ಎಕ್ಸಾಂಪಲ್, ಈಗ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಐತೆ, ಅಲ್ಲೇ ನೀವು ವರ್ಜಿಸುವ ವಿಧಾನ ಡೈರೆಕ್ಟ್ ಕ್ವಶನ್ ಬರ್ತೈತಿ, ಗ್ರಾಫ್ ಬರ್ತೈತಿ, ಅಲ್ಲೇನು ಅಷ್ಟು ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ. ಬಟ್ ಸಮಾಂತರ ಶ್ರೇಣಿಗೆ ಬಂದ್ರೆ ಅಂದರೆ ಅಪ್ಲೈಡ್ ಕ್ವಶನ್ಸ್ ಬರ್ತಿರ್ತದೆ ದೊಡ್ಡದು ಫೋರ್ ಮಾರ್ಕ್ಸಿದು, ನೀವು ಸ್ವಲ್ಪ ತಲೆ ಕೆಡಿಸ್ಕೋಬೇಕಲ್ಲೇ, ಅಂದ್ರೆ ಅಂದ್ರೆ ಅಪ್ಲೈಡ್ ಕ್ವಶನ್ಸನ್ನು ಬಿಡಿಸ್ಬೇಕಾಗ್ತದೆ. ಇನ್ನು ನಿರ್ದೇಶಾಂಕ ರೇಖಾಗಣಿತಕ್ಕೆ ಬಂದ್ರೆ ಇಲ್ಲಿ ಕೂಡ ಒಂದು ಸ್ವಲ್ಪ ಕಾನ್ಸೆಪ್ಟ್ ಮ್ಯಾಗ ನೀವು ಯೋಚನೆ ಮಾಡುವಂಥ ಯೋಚನೆ ಮಾಡುವಂತಹ, ಯಾಕಂದ್ರೆ ಗಣಿತ ಪರೀಕ್ಷೆ ಆಗಿರುವಂಥ ಆಗಿರೋ ಕಾರಣ ನೀವು ಮೈಂಡಿಗೆ ಕೆಲಸ ಕೊಡಬೇಕು, ಇಲ್ಲಿ ಬ್ರೈನಿಗೆ ಕೆಲಸ ಕೊಡಬೇಕಾ ಇಲ್ಲಿ. ಹಾಗಾಗಿ ನೀವು ಅಪ್ಲೈಡ್ ಕ್ವಶನ್ಸ್ ಮ್ಯಾಗ ಹೆಚ್ಚಿನ ಗಮನ ಕೊಡಬೇಕು. ಇಲ್ಲಿ ಆಗಿರ್ಬೋದು ಬಹುಪದೋಕ್ತಿ ಪಾಠದ ಮ್ಯಾಗ ಇತ್ತೀಚೆಗೆ ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ಸನ್ನು ಕೇಳತ್ತಾರೆ. ನಾ ಅದನ್ನು ಕೂಡ ಇನ್ನೊಂದು ವೀಡಿಯೋ ಬಿಡ್ತೇನೆ ನಿಮಗೆ, ಅದು ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಆಮೇಲೆ ಇದಾದ ಕೂಡ ಈಗ ಇನ್ನೊಂದು ವೀಡಿಯೋ ಬಿಡ್ತೇನೆ, ಅಪ್ಲೈಡ್ ಕ್ವಶನ್ಸ್ಗಳು ಯಾವ್ಯಾವ ರೀತಿ ಅದಾವೆ, ಹೆಂಗೆ ಹೆಂಗೆ ಅದಾವೆ ಅಂತೇಳಿ. ಕೆಲವೊಂದಿಷ್ಟು ನನಗೆ ಇಂಪಾರ್ಟೆಂಟ್ ಅನಿಸಿದ್ದು ಅಪ್ಲೈಡ್ ಕ್ವಶನ್ಸ್ಗಳನ್ನ ತೊಗೊಂಡು ಬರ್ತೀನಿ, ತೊಗೊಂಬಂದು ನಿಮ್ಮ ಜೊತೆ ಡಿಸ್ಕಷನ್ ಕೂಡ ಮಾಡ್ತೀನಿ. ಮಾಡಿ ಅವನ ಕಡೆ ನೋಟ್ ಮಾಡಿ ಇಟ್ಕೋರಿ. ಇದರ ನೆಕ್ಸ್ಟ್ ವೀಡಿಯೋ ಅದನ್ನು ಬಿಡ್ತಾನೆ ನಾನು. ಓಕೆ, ಇದನ್ನು ಈ ಎಲ್ಲ ಕಾನ್ಸೆಪ್ಚುವಲ್ ನೀವೇನಾದರೂ ರೆಡಿ ಇದ್ರಂದ್ರೆ ಔಟ್ ಆಫ್ ಔಟ್ ತೊಗೊಲ್ಲಿ, ಯಾವುದೇ ಡೌಟ್ ಇಲ್ಲ, ಔಟ್ ಆಫ್ ಔಟ್ ತೊಗೋಬೋದು. ಆಲ್ the best ಎಲ್ಲರಿಗೂ, ಒಳ್ಳೆ ರೀತಿಯಲ್ಲಿ ಬರೀರಿ. ಇದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ವೆರಿ ಕೂಲಾಗಿ ಫಸ್ಟ್ ಕ್ವಶನನ್ನು ಓದ್ರಿ. ಒಮ್ಮೆ ಅರ್ಥ ಆಗಲಿಲ್ಲ ನೋ ಪ್ರಾಬ್ಲಮ್, ಒಂದು ಬಿಟ್ಟು ನಾಲ್ಕು ಸತ ಕ್ವಶನ್ ಓದ, ಅರ್ಥ ಆಗೇ ಆಗ್ತದೆ. ಯಾಕಂದ್ರೆ ಅದು ನೀವು ಮಾಡಿದ್ರಿ ಅಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅರ್ಥ ಆಗೇ ಆಗಿರ್ತದೆ. ಓಕೆ, ಮಾಡಿರಿ. ಒಂದು ರಫ್ದಾಗ ಫಸ್ಟ್ ನಿನಗೆ ಏನಾದರೂ ಡೌಟ್ ಇತ್ತಂದ್ರೆ ಒಂದು ರಫ್ದಾಗ ಮಾಡಿ ನೋಡು, ತಾಳೆ ನೋಡು, ವೆರಿ ಇಂಪಾರ್ಟೆಂಟ್. ರೀಚೆಕ್ ಮಾಡ್ಕೋತಾ ಇರು. ಯಾಕಂದ್ರೆ ಗಣಿತ ಇದು ಬೇರೆ ವಿಷಯ ಆಗಿದ್ರೆ ನಾ ಇದನ್ನೆಲ್ಲ ಹೇಳ್ತಿರ್ಕಿಲ್ಲ. ಗಣಿತ ಆಗಿರೋದ್ರಿಂದ ನೀವು ನಿಮಗೆ ಮೈ ತುಂಬ ಕಣ್ಣಿರ್ಬೇಕಿಲ್ಲ, ಅವಾಗ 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 ರಿಚೆಕ್ ಮಾಡ್ಕೋತಾ ಇರಬೇಕು. ರಿಚೆಕ್ ಒಳಗೆ ನಿಮ್ಗೆ ಕರೆಕ್ಟ್ ಅನ್ ಕನ್ಫರ್ಮೇಷನ್ ಬಂತಂದ್ರೆ ನೀವು ಅದನ್ನು ಕರೆಕ್ಟಾಗಿ ಬರೀರಿ ಪೇಪರ್ ಒಳಗೆ. ಓಕೆ, ಎಲ್ಲರಿಗೂ ಆಲ್ the best, ಎಲ್ಲರಿಗೂ ಶುಭ ಆಗಲಿ, ಎಲ್ಲರೂ ಔಟ್ ಆಫ್ ಔಟ್ ಮಾಡಿ. Thank you.